ನಮಸ್ತೆ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಮಾರ್ಕೆಟ್ಗಳನ್ನ ನೋಡ್ತಾ ಇರ್ಬೋದು. ಸಾಕಷ್ಟು ಜನರಿಂದ ತುಂಬಿ ತುಳುಕ್ತಾ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಭರ್ಜರಿಯಾಗಿ ಬೆಂಗಳೂರು ಬೆಂಗಳೂರಿಗರು ಶಾಪಿಂಗ್ ನಡೆಸ್ತಾ ಇದ್ದಾರೆ. ಆ, ಶ್ರಾವಣ ಅಂತಂದ್ರೇನೆ ಹಬ್ಬಗಳ ತಿಂಗಳು ಅಂತ ಕರಿಬೋದು. ಶ್ರಾವಣ ಅಂತ ಶ್ರಾವಣದಲ್ಲಿ ಬರುವಂತಹ ಮೊದಲನೇ ಹಬ್ಬ ಅಂತಂದ್ರೆ varamahalakshmi habba. ಜನರ ಅಚ್ಚುಮೆಚ್ಚಿನ ಹಬ್ಬ ಆಗಿರೋದ್ರಿಂದ ಬೆಂಗಳೂರಿಗರು ಭರ್ಜರಿಯಾಗಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಬೆಲೆ ಏರಿಕೆ ಆಗ್ಲಿ ಜನರನ್ನ ತಡೆ ತಡಿತಾ ಇಲ್ಲ, ಭರ್ಜರಿಯಾಗಿ ಶಾಪಿಂಗ್ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಯಾವ ರೀತಿ ಶಾಪಿಂಗ್ ಮಾಡ್ತಾ ಇದ್ದಾರೆ, ಹಾಗೆ varamahalakshmi ತಯಾರಿ ಯಾವ ರೀತಿ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಇವತ್ತು ಬೆಲೆ ಸಾಕಷ್ಟು ಏರಿಕೆ ಆಗಿದ್ರು ಕೂಡ ನಾಳೆ ದಿನ ಇರೋ varamahalakshmi habbaಕ್ಕೆ ಭರ್ಜರಿಯಾಗಿ ಶಾಪಿಂಗ್ ನಡೀತಾ ಇದೆ. ಹೇಗ್ ಅನ್ಸ್ತಿದೆ ಸರ್?
ಭರ್ಜರಿ ಅನ್ನೋದಕ್ಕಿಂತ ಇದು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಗಳಿವು. ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅನ್ನೋದಕ್ಕಂತಲ್ಲ. ಇವತ್ತು ಅವ್ರಿಗೆ ಮಾರ್ಕೆಟ್ ಇವತ್ತು ಮಾತ್ರನೇ ಇದೆಲ್ಲ. ಮತ್ತೆ ನಾಳೆ ಗಣಪತಿ ಹಬ್ಬ ಆಗೋವರೆಗೂ ಅಷ್ಟೇ ಅವ್ರಿಗೆ ಇದು ಒಂದು ಏನು ವ್ಯಾಪಾರ. ಜನರು ಖುಷಿಯಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ. ಸಾವಿರ ರೂಪಾಯಿ ಆಗಿರ್ಬೋದು, ಈಗ ನಾವು ತಗೊಂಡಿರೋದು ಒಂದು ಸಾವಿರ ರೂಪಾಯಿ ಒಂದು ಆರ ಪರವಾಗಿಲ್ಲ, ನಮಗೆ ಖುಷಿ ಇದೆ. Because ಎಲ್ಲರೂ ಬದುಕ್ಬೇಕು, ಇದ್ರ ಮೇಲೆ ಜೀವನ. ಮಳೆ ನೋಡಿದ್ರೆ ಆ ಕಡೆ ಈ ಕಡೆ ನೀವು ವಯನಾಡ್ ನೋಡಿರ್ಬೋದು, ಎಲ್ಲ ಕಡೆ ನೀರು. ಇವಾಗ ಅದನ್ನ ನೋಡ್ಕೊಂಡು ಇಲ್ಲಿ ರೇಟ್ ಜಾಸ್ತಿ ಮಾಡ್ಬೋದು, ಬಟ್ ಮಾಡ್ತಾ ಇಲ್ಲ. ನಮಗೆ ಖುಷಿ ಇದೆ, ರೇಟ್ ಜಾಸ್ತಿ ಇದೆ, ಅದಕ್ಕೊಂದು ಬಿಟ್ಟರೆ ಶಾಪಿಂಗ್ ಮಾಡಲೇಬೇಕು, ಮನೆಯವ್ರು ಬಿಡೋದಿಲ್ಲ, ಕಾರ್ಡ್ ಖಾಲಿ ಮಾಡಿಸ್ಲೇಬೇಕು. ಇದೇ ಹಬ್ಬ ಚೆನ್ನಾಗಿ ನಡಿಬೇಕು ಅನ್ನೋದೇ ನಮ್ಮ ಆಸೆ. ಇದು ಎಲ್ಲ ಜನಗಳು ಹಬ್ಬ ಮಾಡಲಿ, ಅವ್ರವ್ರ ತಕ್ಕ ಮಟ್ಟಿಗೆ ಮಾಡಲಿ ಅನ್ನೋದಕ್ಕೋಸ್ಕರ ನಾ ಇದೊಂದು. Thank you.
ಯಾವ ರೀತಿ ಬೆಲೆ ಏರಿಕೆ ಆಗಿದೆ, ಅದ್ರ ಮಧ್ಯ ಭರ್ಜರಿಯಾಗಿ ಸಾಕಷ್ಟು ಜನರು ಶಾಪಿಂಗ್ ಮಾಡ್ತಿದ್ದಾರೆ, ಏನ್ ಅನ್ಸ್ತಿದೆ? ನಾಳೆ ತಯಾರಿ ಹೇಗಿದೆ? ಮನೇಲಿ
ಅದೇ ಹೀಗೆ ಬ್ಯುಸಿ ಆಗಿದ್ದೀವಿ, ಹೂವು ಹೂವು ಹಣ್ಣು ಅಂತ ಇಲ್ಲಿ ಬಂದಿದ್ದೀವಿ ಮಲ್ಲೇಶ್ವರಕ್ಕೆ. ಬಟ್ ತುಂಬಾ ಎಕ್ಸ್ಪೆನ್ಸಿವ್ ಅನಿಸ್ತಾ ಇದೆ ನನ್ನ ಮನಸ್ಸಿಗೆ. What to do, ಪೂಜೆ ಮಾಡಲೇಬೇಕಲ್ಲ.
ಬೆಲೆ ಎಲ್ಲ ಹೂವಿನ ಜಾಸ್ತಿನೇ ಇದೆ, ಮಾಮೂಲಿ ನಾರ್ಮಲ್ ಆಗಿ ನಡೆಸ್ತಾರೆ.
ಶ್ರಾವಣ ಅಂತಂದ್ರೆ ಬೆಲೆ ಏರಿಕೆ
ಹಾ, ಹೂವು ಅನ್ನ ಎಲ್ಲ ರೇಟ್ ಜಾಸ್ತಿ ಇದೆ.
ಆದ್ರೂ ಹೇಗಿದೆ ಹಬ್ಬದ ತಯಾರಿ?
ಜೋರಾಗಿದೆ.
ಶಾಪಿಂಗ್ ಎಲ್ಲ?
ಹಾ, ಆಯ್ತು.
ತುಂಬ ರೇಟ್ ಜಾಸ್ತಿ ಆಗಿದೆ. ಆ, ಎಲ್ಲ ಮಾರಲ್ಲ ಇವಾಗ ನಾನೂರು ಐನೂರು ಏಳ್ನೂರು ರೂಪಾಯಿ ಅಂತ ಹೇಳ್ತಾರೆ. ಶಾವಂತಿಗೆ ಹೂವೆ ಹಾರ ಅಂತೂ ಮುಟ್ಟಂಗೆ ಇಲ್ಲ. ಎಲ್ಲ varamahalakshmi habbaದ ಸೀಸನ್ ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ.
ಆದ್ರೂ ಕೂಡ ಸುತ್ತಮುತ್ತ ಭರ್ಜರಿಯಾಗಿ ಶಾಪಿಂಗ್ ಆಗ್ತಿದೆ, ಹೇಗೆ ಅನ್ಸುತ್ತೆ?
ಅದೇ ಹಬ್ಬ ಅಲ್ವಾ ಮೇಡಮ್, ನೋ ಕಾಂಪ್ರಮೈಸು. ಸೊ ತಗೊಳ್ಲೇಬೇಕು, ಮಾಡಲೇಬೇಕು, ಅಮ್ಮನ್ನ ಕೂರಿಸ್ಲೇಬೇಕು ಮನೆಯಲ್ಲಿ. ಸೊ ಬೇರೆ ವಿಧಿ ಇಲ್ಲ. We have to enjoy our shopping.
Expect ಮಾಡೋದಕ್ಕಿಂತ ಜಾಸ್ತಿ ಇದೆ. I mean at least ಒಂದು ಹಂಡ್ರೆಡ್ ಅಂತ ಅನ್ಕೊಂತಾ ಇದ್ದೆ, ಹಂಡ್ರೆಡ್ ಒನ್ ಫಿಫ್ಟಿ ಹಂಗೆ ಅನ್ಕೊಂತಿದ್ದೆ, ಫೈವ್ ಹಂಡ್ರೆಡ್ ಹಾಗೆ ಹೇಳ್ತಿದ್ದಾರೆ. ಎಲ್ಲ ಡಬಲ್ಗಿಂತ ಟ್ರಿಬಲ್ ಆಗೋಗಿದೆ ಜಾಸ್ತಿ.
ಆದ್ರೂ ಹಬ್ಬದ ತಯಾರಿ ಹೆಂಗ್ ನಡೀತಿದೆ?
ಹಾಂ, ಚೆನ್ನಾಗಿ ನಡೀತಾ ಇದೆ.
ಫುಲ್ ಎಲ್ಲ ಕಾಸ್ಟ್ಲಿನೇ ಇದೆ ಮ್ಯಾಮ್, ಟೂ ತೌಸಂಡ್ ಮೇಲೆ ಎಲ್ಲ ಹಾರ ಎಲ್ಲನೂ.
ಆದ್ರೂ ಶಾಪಿಂಗ್ ಎಲ್ಲ ಭರ್ಜರಿಯಾಗಿ ಮಾಡ್ತಿದ್ದೀರಾ.
ಹ್ಮ್.
ಮತ್ತೆ ಮನೇಲಿ ಲಕ್ಷ್ಮಿ ತಯಾರಿ ಹೆಂಗಾಗ್ತಿದೆ?
ಮನೇಲೆಲ್ಲ ಆಲ್ಮೋಸ್ಟ್ ಮುಗ್ದಿದೆ, ಬರೀ ಫ್ಲವರ್ಸ್ ಮಾತ್ರ ಇವಾಗ ತೊಗೊಳ್ಬೇಕು ಬಂದಿದ್ದು. ಹಾಂ.
ಅದಕ್ಕೋಸ್ಕರ ಬಂದಿದೆ. ಮತ್ತೆ
ಪ್ರೈಸ್ ಜಾಸ್ತಿ ಆಗಲಿ ಜಾಸ್ತಿ ಆಗಲಿ ಮಾಡಬೇಕು ಅಂದ್ಮೇಲೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಮನೇಲಿ ಲಕ್ಷ್ಮಿ ತಯಾರಿ ಹೆಂಗಾಗ್ತಿದೆ?
ನಡೀತಾ ಇದೆ, ಇವಾಗ ಹೋಗಿ ಮಾಡ್ಬೇಕು ನಾನೆಲ್ಲ ಅರ್ಧ.
ಶಾಪಿಂಗ್ ಎಲ್ಲ?
ಹಾಂ ಆಯ್ತಮ್ಮ, ಎಲ್ಲ ಆಯಿತು. ರೇಟ್ ಅಂತೂ ಜಾಸ್ತಿನೇ ಇದೆ, ತಗೊಳ್ಳೇಬೇಕಲ್ಲ, ತಗೊತಾ ಇದೀವಿ ಅಷ್ಟೇ.
ಆ, ಇದು ಆ, ಈ ಸೀಸನ್ ಅಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಟ್ರಾಫಿಕ್, ಸೆಕೆಂಡ್ ಥಿಂಗ್ ಬಾರ್ಗೇನ್ ಮಾಡೋದಕ್ಕೆ, ನೆಗೋಷಿಯೇಟ್ ಮಾಡೋದಕ್ಕೆ ಆ, ತುಂಬಾ ಕಷ್ಟ. ಅಂಡ್ ಬೆಲೆ ಏರಿಕೆ ಆಗ್ತಾನೆ ಇದೆ, ಬಟ್ ಇದು ರೀಸನಬಲ್ ಇದು ಇಲ್ಲ. ಸುಮ್ಮನೆ ಕಾಂಪಿಟೇಷನ್ ಅಲ್ಲಿ ಆ, ಹೇಳ್ತಾರೆ. ಅಂಡ್ ಇವತ್ತು ಒಂದ್ ದಿವಸ ಅಷ್ಟೇ ಡಿಮಾಂಡ್, ನೆಕ್ಸ್ಟ್ ಡೇ ಎಲ್ಲ ಇಲ್ಲೇ ಚೆಲ್ಲಾಡಿರ್ತಾರೆ, ಎಲ್ಲ ಇದ್ ಮಾಡಿರ್ತಾರೆ. ಬಟ್ ಒಂದ್ ಹೇಳೋದೇನಂತ ಹೇಳಿದ್ರೆ, ಜನರಿಗೆ ತಮ್ಮ ಮೊಬೈಲ್ಸು ಪರ್ಸು ಸ್ವಲ್ಪ ಕೇರ್ಫುಲ್ ಆಗಿ ಇದ್ ಮಾಡಿ, ಅಂಡ್ ಸ್ವಲ್ಪ ಮೂವ್ಮೆಂಟ್ ಮಾಡುವಾಗ ಪುಷ್ ಮಾಡ್ಕೊಂಡು ಅದೆಲ್ಲ ನೋಡ್ಕೊಂಡು ಇದ್ ಮಾಡಿ, ಎಸ್ಪೆಷಲಿ ಲೇಡೀಸ್ ಇದಕ್ಕೆ.
ಮನೆಯಲ್ಲಿ ಲಕ್ಷ್ಮಿ ತಯಾರಿ ಹೆಂಗಾಗ್ತಿದೆ ಮ್ಯಾಮ್? varamahalakshmi ತಯಾರಿ?
ಹಾ, ಇನ್ಫ್ಯಾಕ್ಟ್ ನಮಗೆ ಇದು ಶ್ರಾವಣದಲ್ಲಿ ಇದೇ ಫಸ್ಟ್ ಹಬ್ಬ. ಸೊ ತುಂಬಾ ಗ್ರ್ಯಾಂಡ್ ನಮಗೆ. ಎಲ್ಲ ಲೇಡೀಸ್ ಎಲ್ಲ ಸೇರಿ ಎಲ್ಲ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ ಅಂಡ್ ಸ್ಪೆಷಲ್ ಊಟ ಎಲ್ಲ ನಡೆಯುತ್ತೆ. ಸೊ ಇದು ನಮಗೆ ತುಂಬಾ ವಿಶೇಷ.
ಮುಗೀತಾ ಶಾಪಿಂಗ್ ಎಲ್ಲ?
ಇನ್ನ ಮಾಡ್ತಾ ಇದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.